ಕನ್ನಡಿಗರ ಕಡೆಗಣನೆ ಆರೋಪ ಡಿಮಾರ್ಟ್ ಕಂಪನಿ ವಿರುದ್ಧ ಸ್ಥಳೀಯರ ಆಕ್ರೋಶ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಒಳಪಡುವ ಗಂಗಾಪುರ ಗ್ರಾಮದ ರೈತರ ಬಳಿ ಖಾಸಗಿ ಕಂಪನಿಯವರು ಜಮೀನು ಖರೀದಿಸಿ ವೇರ್ಹೌಸ್ ನಿರ್ಮಾಣ ಮಾಡಿ ಸ್ಥಳೀಯರಿಗೆ ಉದ್ಯೋಗಾವಕಾಶ ನೀಡುವ ಭರವಸೆನ ನೀಡಿದರು. ಆದರೆ ಈಗ ಪಂಚಾಯಿತಿಯಿಂದ ಯಾವುದೇ ಅನುಮತಿ ಪಡೆಯದೆ ಡಿಮಾರ್ಟ್ ಪ್ರಾರಂಭಿಸಿ ಕನ್ನಡಿಗರಿಗೆ ಬೆದರಿಕೆಯಾಗಿ ಉದ್ಯೋಗ ಅವಕಾಶ ನೀಡದೆ ಕಡೆಗಣನೆ ಮಾಡ್ತಿದ್ದಾರೆ ಎಂದು ಕಂಪನಿಯ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ. ಕಂಪನಿಯಲ್ಲಿ ಐದು ಐದು ನೂರರಿಂದ ಆರು ನೂರು ಮಂದಿ ಕೆಲಸ ಮಾಡ್ತಿದ್ದು, ಎಲ್ಲ ಶೌಚಾಲಯ ಸೇರಿದಂತೆ ಇತರೆ ಕೊಳಚೆ ನೀರನ್ನ ಅಕ್ಕಪಕ್ಕದ ತೋಟಗಳಿಗೆ ಬಿಟ್ಟು ರೈತರಿಗೆ ತೊಂದರೆಯನ್ನ ನೀಡ್ತಿದ್ದಾರೆ. ಇನ್ನು ಈ ಘಟನೆ ಕುರಿತು ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿ, ಲೋಕಾಯುಕ್ತ, ತಹಶೀಲ್ದಾರ್ ಹಾಗೂ ಇಒ ಸೇರಿದಂತೆ ಗ್ರಾಮ ಪಂಚಾಯಿತಿಗೆ ಮನವಿಯನ್ನ ಮಾಡಿದ್ರು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಸ್ಥಳಕ್ಕೆ ಮಾಧ್ಯಮದವರು ಭೇಟಿ ನೀಡುತ್ತಿದ್ದಂತೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿ ಹಾಗೂ ಪಿಡಿಒ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಿ ಸ್ಥಳೀಯರಿಗೆ ಅನುಕೂಲ ಕಲ್ಪಿಸಿಕೊಡಲಾಗುವುದು, ಇಲ್ಲವಾದಲ್ಲಿ ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆಯನ್ನ ನೀಡಿದರು. N K S four news bureau, Bengaluru.
ಜ್ವರ ಬಂದಿಲ್ಲ, ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀನಿ.
ಹ್ಮ್
ಸರ್, ಆ ಪ್ಲಾಸ್ಟಿಕ್ ತಿಂದು ತಿಂದು ಎರಡು ಹಸು ಸತ್ತೋಗಿದೆ ಈಗ.
ಕನ್ ನೋಡಿ, ಇದು ಡಿ ಸಿ ಕನ ಡಿ ಸಿ ಕನೆಕ್ಷನ್ ಆಗುವಾಗ ಗಂಗಾಪುರ ಕೆಲಸ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ನೋಡಿ ಸರ್.
ಹ್ಮ್
ಅವ್ರು ಹೇಳ್ತಾರೆ ಅದಕ್ಕೆ ನಾವು ಕಂಪ್ಲೀಟ್
ಒಬ್ಬ ಹುಡುಗ ಕೆಲಸ ಮಾತಾಡೋದು ಒಳಗಡೆ ಇದೆ.
ಕನ್ನಡ ಮಾತಾಡ್ತಾರೆ, ಎಫ್ I R ಮಾಡ್ತಾರೆ ನಮ್ಮ ಮೇಲೆ. ಪೊಲೀಸರು ಕೇಳುತ್ತೆ, ರೋಡ್ ಶಿಫ್ಟ್ ಮಾಡ್ತೀನಿ ಕಂಪ್ನಿ ಕೊಟ್ರೆ
ಯಾರು ಹೇಳಿದ್ದಮ್ಮ?
ಸರ್. ಇವರೇ ಇಲ್ಲಿ ಮೇಲೆ ಬೇರೆಯವರು, ಅವರು ಎರಡು ಸರಿ ಪೊಲೀಸರ ಕಡೆ ವಾರ್ನಿಂಗ್ ಕೊಡ್ತಿದ್ದಾರೆ ನನ್ನ ಮೇಲೆ
ಸರಿ, ಈಗ
ಏನಕ್ಕಪ್ಪ ಕೆಲಸ ಕೇಳಿದ್ರು?
ವಾರ್ನಿಂಗ್ ಕೊಟ್ಟಿದ್ದಾರೆ ಅವರು. ರೋಡ್ ಶಿಫ್ಟ್ ಬುಕ್ ಮಾಡ್ತೀನಿ ಮೇಲೆ.
ಈಗ ಕೆಲಸದ ನೋಡಪ್ಪ, ಈಗೇನು ನೀನು ನೀರ್ದು ಹೇಳಿದ್ದೀರಿ, ನೀರ್ದದು ವ್ಯವಸ್ಥಿತವಾಗಿ ಅವರು ಅಲ್ಲಿವರೆಗೂ ತೊಗೊಂಡೋಗವ್ರೆ. ಅಲ್ಲಿಂದ ಮುಂದಕ್ಕೆ ವ್ಯವಸ್ಥೆ ಮಾಡೋಕೆ ನಮ್ಮ ನರೇಗಾದ ವ್ಯವಸ್ಥೆ ಮಾಡಕ್ಕೆ ಆಗ್ತದೆ. ಈಗ ಅಲ್ಲಿ ಮತ್ತೆ ಪೈಪು ಕೇಳಿ, ಪೈಪುಗಳು ಅಲ್ಲಿ ಪೇಪರು ಅದು ಇದು ಹೋಗ್ದಂಗೆ ಮುಂದ್ಗಡೆನೆ ಅದಕ್ಕೆ ಟ್ಯಾಂಕ್ ಮಾಡಿಕೊಂಡು ಗ್ಯಾಲರಿ ಹಾಕೊಂಡು ಅದನ್ನ ರೀಪೇರ್ ಮಾಡಕ್ಕೆ ಹೇಳ್ತೀವಿ.
ಇವಾಗ ನಷ್ಟ ಆಗಿದೆ ಸರ್ ಪರಿಹಾರ ಮಾಡ್ಕೊಡೋದು
ಅದನ್ನು ಮಾಡಿಕೊಡ್ತಾರೆ. ಉಳಿದಂಥದ್ದು ನೀನು ಕನ್ನಡದವ್ರಿಗೆ ನಮ್ಮವ್ರಿಗೆ ಕನ್ನಡ ಮಾತಾಡ್ದವ್ರನ್ನ ಇದು ಮಾಡ್ತಾರೆ ಅಂದರೆ ಅದನ್ನು ಸೀರಿಯಸ್ ಆಗಿ ತೊಗೊಳ್ತೀವಿ. ಆ ವಿಚಾರವಾಗಿ ಏನನ್ನ ಕನ್ನಡ ಏನಾದರೂ ಕನ್ನಡ ಮಾತಾಡೋರ್ಗೆ ಏನನ್ನ ತೊಂದರೆ ಕೊಟ್ಟರೆ ಈ
ಆ ತರ ಎಲ್ಲ ಮಾತಾಡಬಾರ್ದ್ರಿ. ಲೋಕಲ್ ಆಗಿರೋರ್ನ ಒಂದು ಹೊಂದಾಣಿಕೆ ಮಾಡ್ಕೊಂಡು
ಲೋಕಲ್ ಅವ್ರ ಸಹಕಾರ ಇಲ್ಲದೆ
ಕಂಪ್ನಿನೇ ಇರಲ್ಲ,
ಕೆಲಸ ಮಾಡ್ಬೇಕು.
ಕಂಪ್ನಿ ರನ್ ಮಾಡಕ್ಕಾಗುತ್ತಾ ನೀವು?
ಹ್ಮ್
ಕಂಪ್ನಿನೇ ಇರಲ್ಲ ಇಲ್ಲಿ.
ಸರ್, ಒಬ್ಬೇ ಒಬ್ನಿಲ್ಲ ಕನ್ನಡದವನು.
ಅರ್ಥ ಆಯ್ತಾ?
ಸರ್.
ಗೊತ್ತಾಯ್ತಾ?
ಇನ್ನೊಂದು ಇನ್ನೊಂದು ಪರ್ಮಿಷನ್, ಒಂದು ವರ್ಷಕ್ಕೆ ಪರ್ಮಿಷನ್ ಹಾಕಿಲ್ಲ
ಆಯಿತು, ಇರ್ಲಿ ಬಿಡ್ರಿ, ಅದನ್ನ ಪಂಚಾಯತಿ ಅವ್ರು ನೋಡ್ಕೊತಾರೆ.
ಸರ್.
ಯಾಕೆ ಸ್ಟಾಪ್
ಯಾಕೆ ಸರ್ ಆಗಿಲ್ಲ?
ಯಾಕೆ ತಗೊಳ್ತಾರ ಕೇಳ್ರಿ,
ಮಾಡಿದ್ದಾರೆ ಪಂಚಾಯತ್ ಅವ್ರು? ಯಾಕೆ ಕೊಡಲ್ಲ ಅಂದ್ರೆ ನೀನ್ ಅರ್ಜಿ ಕೊಟ್ಟೆ,
ಅರ್ಜಿ ಕೊಟ್ಟೆ ಲೋಕಲ್
ಪಂಚಾಯತಿ ಅವರು ನೋಡ್ತಾರೆ ಅದನ್ನ.
ಇವೆಲ್ಲ ಬಗೆಹರಿಯಾಗಟ್ಟ ಕೊಡಬಾರ್ದು ಅಂತ ನಾವು ಸ್ಟಾಪ್ ಮಾಡಿದಿರೋದು.
ಹಾ, ಮಾಡಿದ್ರೆ ಅವನು
ನೀವು ಆಕ್ಷನ್ ತಗೊಂಡಿಲ್ಲ, ಬಂದು
ಅಲ್ಲ,
ಕೇಳಿಗ
ತಗೊಂಡಿಲ್ಲಲ್ಲ ನೀವು ಬಂದು.
ಆಕ್ಷನ್ ಅದಿದೆ ಪರಿಹಾರ ಇವಾಗ ಬರ್ಬೇಕದು.
ತಗೊಳ್ತಾರ. ಈಗ ಬೇರೆ
ಹಾ,
ಲೈಸೆನ್ಸ್ ಕೊಟ್ರೆ
ಎಲ್ಲ ಮಾಡಿ ಅದಕ್ಕೋಸ್ಕರ.
ಇವಾಗ ಪಂಚಾಯತಿಯಲ್ಲಿ E O, C O, ತಹಶೀಲ್ದಾರರು, D C office,
ಮೂರ್ ನೋಟಿಸ್ ಕೊಟ್ಟವ್ರ ಅವರು. panchayat ಕಡೆಯಿಂದ ಮೂರ್ ನೋಟಿಸ್ ಕೊಟ್ಟವ್ರೆ. ನೋಟಿಸ್ ಕೊಟ್ಮೇಲೆ ಆಕ್ಷನ್ ತಗೊಳಕ್ಕಾಗಲ್ಲ.
ಬಂದು ಒಂದ್ಕಿತ ಇಲ್ಲೇನು
labour office Hosakote,
ಮೂರ್ ನೋಟಿಸ್
ಇದ್ ಮಾಡಪ್ಪ.
Chikkaballapur ಲೋಕಾಯುಕ್ತ ಎಲ್ಲ ಕೇಸ್ ಮಾಡಿದ್ವಿ ಸರ್,
ಕೊಟ್ಟಿದ್ದಮ್ಮ, ಆದ ಲಾಕೌಟ್ ಮಾಡ್ತಾರೆ.
ಮಾಡ್ತಾರೆ.
ಲೋಕಾಯುಕ್ತ ಎಲ್ಲ ಕೇಸ್ ಮಾಡಿದ್ವಿ.
ಅದು ಕಾನೂನು ರೀತಿಯಾಗಿ ಇರ್ತದೆ.
ಈಗ ಯಾವುದೇ ಕಂಪನಿಗ ಅವ್ರದ್ದು ಕಾನೂನುಗಳು ಬೇರೆ ಇವೆ.
ಅದಕ್ಕ ಹ್ಮ್ ಇರ್ತದೆ.
ನಾವು ಪಂಚಾಯತಿ ಲಿಮಿಟ್ ಏನದು ನಮ್ಮ ಲಿಮಿಟ್ ಅಲ್ಲಿ ನಾವು ಮಾಡ್ಕೊತೀರಿ.
ಇವಾಗ ನಿನ್ನ ಅಂತಿಮ ಅಂತಿಮ ನೋಟಿಸ್ ಅಂತ ಕೊಟ್ಟವ್ರೆ, ಅದಕ್ಕೂ ಸ್ಪಂದಿಸಿಲ್ಲ ಅಂದ್ರೆ
ಕೊಟ್ಟವ್ರೆ, ಅದೇನಾಯ್ತು ಮಾಡ್ಬೇಕು,
ಮಾಡಿಲ್ಲ ಅಂದ್ರೆ ಮಾಡ್ತಾರೆ.
ಬೀಗ ಹಾಕ್ತಾರೆ.
ಮಾಡ್ಕೊತಾರೆ, ಬೀಗ ಹಾಕೋಣ, ಅದ್ರದ್ದೇನು ಸಮಸ್ಯೆ?
ಅದು ನಾವು
ಕನ್ನಡದಾಗ ಕೊಟ್ಟವರಲ್ಲ ಸರ್, ಪಕ್ಕದಾಗ ಓಲ್ವಾದಲ್ಲ ಅಲ್ಲಿ ಕೊಟ್ಟವರಲ್ಲ,
ಹಾ
ಅದನ್ನೇ ಲೋಕೇಶ, ಅದನ್ನೇ ಸಾರ್ ಹೇಳ್ತಾ ಇರೋದು
ಹಾ ಅದು ಕೊಟ್ಟವರಲ್ಲ.
ನಾನು ಹೇಳೋದು
ಅದು
ಇವಾಗ.
ಆ ತರ ಇದ್ದಾಗ ಜನಪ್ರತಿನಿಧಿಗಳು ಅವರೇ ನಮ್ಗಿಂತ ಮೇಲೆ, ಅವ್ರನ್ನು ಕರ್ಸೋಣ.
ಹ್ಮ್
ಕರ್ಸ್ಬಿಟ್ಟು ಕೇಳಿ ಏನೈತೆ, ಯಾಕೆ ಸಮಸ್ಯೆ ಇದೆ, ಕನ್ನಡದವ್ರನ್ನ ಯಾಕೆ ತಗೊಳ್ತಾ ಇಲ್ಲ ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾಡೋಣ.
ಬಂದ್ರು ಅದನ್ನ.
ಬರ್ತೀನಿ ಎಮ್ ಎಲ್ ಎ ಅವ್ರ ಹತ್ರ ಕರ್ಸೋಣ, ನೀವು ಬರ್ರಿ, ಬಂದು ಅದನ್ನ ಮಾಡಿ.
ಯಾಕಂದ್ರೆ ಲೋಕಲ್ ಆಗಿ ಲೋಕಲ್ ಹುಡುಗ ಕೆಲಸ ಕೊಡ್ಲಿಲ್ಲ ಅಂದ್ರೆ ಸಮಸ್ಯೆ ಜಾಸ್ತಿ ಆಗ್ತದೆ.
ಹೌದೌದು, ಅಲ್ಲ ನಿಜಾನೇ.
ಸರ್ ಇದು ಒಳಗೆ ಬಂದ್ರೆ ಪೊಲೀಸರು ಫೋನ್ ಮಾಡ್ತಾರೆ.
ಇವಾಗ
ಈಗ ಏನ್ ಏನ್ ಗೊತ್ತಾ, ಒಂದು ಈಗ ನಮ್ಮದೇ ಜಾಗ, ನಮ್ಮ ಜಾಗಗಳನ್ನ ಅವ್ರಕ ಕೊಟ್ಬಿಡ್ತೀರಿ, ಲೈಫಲ್ಲಿ ತಿರ್ಗಿ ಆ ಜಮೀನು ಅವ್ರು ಯಾರು ತಗೊಳಕ್ಕೂ ಆಗಲ್ಲ, ಆ ಕಷ್ಟದಲ್ಲಿ ಮಾಡಿರ್ತೀರಿ.
ಇಲ್ಲ, ಅದನ್ನೆಲ್ಲ ಹೇಳೋಣ ಬಿಡು. ಇವಾಗ ಫೋನ್ ಪೊಲೀಸವ್ರನ್ನ ಅವ್ರನ್ನ ಅವ್ರೇನ್ ನೋಡಿರೋದು, ನಾವು ಲೋಕಲ್ ಆಗಿದ್ ನಾವು ನೋಡಿಲ್ಲ ಅವ್ರನ್ನ ಕೊಟ್ಟಿರೋದು.
ನಮ್ಮವ್ರಿಗೆ ಕೆಲಸ ಇಲ್ಲ ಅಂತಂದಾಗ ಕಷ್ಟ ಆಗ್ತದೆ. ಅದನ್ನ ಸ್ವಲ್ಪ ಜನಪ್ರತಿನಿಧಿಗಳ ಮುಖಾಂತರ ಮಾಡೋಣ, ಮಾಡೋಣ, ಕಾನೂನು ರೀತಿಯ ಮಾಡೋಣ.
ಅದೇನಂದ್ರೆ ಅದನ್ನ ಮಾಡೋಣ, ನಾವು ಕೊಡ್ಲಿಲ್ಲ ಅಂದ್ರೆ ಕಾನೂನು ರೀತಿಯಾಗಿ ನಾವು ಇದ್ ಮಾಡೋಣ.
ಉಳಿದಿದ್ದಲ್ಲೇ ನೀರು ಹೋಗ್ದಂಗೆ ಅದನ್ನ ವ್ಯವಸ್ಥೆ ಮಾಡ್ತೀರಿ. ಅದನ್ನ ಇದೇನು ನಿಮ್ಮ ಇದಕ್ಕತ್ತ ಸೋಪ್ ಇಟ್ಟು ಮಾಡಿ ನೀವು ಅದನ್ನ ಮಾಡ್ಕೊಳ್ರಿ
ಅದಕ್ಕೊಂದು ಹಿಂಗುಡ್ಡಿ ಸೋಪ್ ಪಿಟ್ ತರ ಮಾಡ್ಬೇಕು ಸರ್. ಎಂಡಲ್ಲಿ ಅವರು ಪೇಪರ್ಗಳೆಲ್ಲ ಹೋಗ್ಬೇಕು.
ನೆನ್ನೆ ಹೇಳಿದ್ವಿ, ಹಿಂಗ್ ದೊಡ್ಡದಾಗಿ ಒಂದು
ಅಲ್ಲಿ ಅದನ್ನ ಆ ನಮ್ಮ ಇವ್ರ ನರೇಗಾ ಇಂಜಿನಿಯರ್ನ ಕಳಿಸಿ ಇದನ್ನ.
ಹ್ಮ್ ಒಂದು ಇಪ್ಪತ್ತ ಇಪ್ಪತ್ತನೇ ಮಾಡ್ಬೇಕು. ಆ ಕಂಪ್ನಿಯವ್ರಿಗೆ
ಹ್ಮ್ ಸರಿ.
ಅಲ್ಲಲ್ಲ, ವಾಟರ್ ಲೈನ್ಗೆ ಒಂದು ದೊಡ್ಡದಾಗಿ ಸಂಸ್ಕಾರ ಮಾಡ್ಕೊಂಡು ನಿನ್ನೆ ಇವರು ಬಂದಿದ್ರು,
ಸರ್ ಸರ್ ಒಂದ್ಸರಿ ಬಂದಿದ್ರು ವರ್ಷದಿಂದ ಮಾಡೋದು
ಈಗ ನೋಡಪ್ಪ
ಕನ್ಸ್ಟ್ರಕ್ಷನ್ ಮಾಡ್ಕೊಟ್ಟಿದ್ದಾರೆ.
ಕೊಡಿಲ್ಲ ಕೃಷ್ಣ, ಅದನ್ನ
ಇವ್ರೇ ಹೇಳ್ತಾ ಇದೀಯ, ನೀನು ಮುಂದೆ ಆಗ್ತದೆ ಅಂತ.
ಸರ್.
ಹಿಂದಿಂದ ಯಾಕೆ ಮಾತಾಡ್ತೀನಿ
ಇವರಲ್ಲ, ಇವರಲ್ಲ.
ಕೊಡ್ಬಾರ್ದು
ಸರ್, ಈಗ ಮಳೆಗಾಲ
ಇಲ್ಲ, ಅದಕ್ಕೆಲ್ಲ
ಹಾ
ಇದೆ, ಇದೆಲ್ಲ ಆಗೋಕೆ ಇನ್ನೂ ಎಷ್ಟು ದಿನ ಆಗ್ಬೋದು ಸರ್?
ಇವಾಗ ಏರೋಸ್ಕೆಲ್ಲ ಆಫೀಸ್ ಹೊಸ್ತಲ್ಲೇ ಅವಕ್ಕೆ ಯಾಕೋ ಪರ್ಮಿಷನ್ ಕೊಡಬಾರ್ದು. ಇಲ್ಲ ಸರ್, ಹಿಂಗೆಲ್ಲ ಅರ್ಜಿ ಕೊಡ್ತೀನಿ ಅಂದ್ರೆ ಕೊಟ್ಟು ಹೋಗ್ರಿ, ಅವ್ರ ಹತ್ರ ನಾವೆಲ್ಲ ಮಾತಾಡಿದ್ದೀರಿ, ಬಿಡಿ ಅವ್ರ ಹತ್ರ ಮಾತಾಡಿದ್ದೀರಿ.
ಸರ್, ಈಗ ಮಳೆಗಾಲ ಶುರು ಆಗ್ತಾ ಇದೆ, ಇನ್ನೂ ಎಷ್ಟು ದಿನ
ಮಾತಾಡಿದ್ರೆ ಏನ್ ಕೈ ಪೆಂಡಿಂಗ್
ಹಾ
ಆಗ್ಬೋದು ಇದೆಲ್ಲ ಮಾಡಕ್ಕೆ?
ಮಾಡಿದಾರೆ?
ಮಾಡೋಣ.
ಮಳೆಗಾಲ ಶುರು ಆಗ್ತಾ ಇದೆ, ಈಗ ಮತ್ತೆ ಬಿಟ್ರೆ ಮತ್ತೆ ಪೇಪರ್ ಎಲ್ಲ ಬಂದು ನಿಂತ್ಕೊಳ್ಳುತ್ತೆ.
ಸರ್, ನಾವು ರೈಸ್ ಮಾಡಿದ್ವಿ, ಬಂದಿದ್ರೆ ಅಷ್ಟೇ. ಇಲ್ಲಿ ನಾವು ರೈಸ್ ಮಾಡಿಲ್ಲ, ಯಾರು ಬರ್ತಾ ಇರಲಿಲ್ಲ.
ಇಲ್ಲ, ಅದು ಮಾಡ್ತೀನಿ
ಎಷ್ಟು ಎಷ್ಟು ದಿನ ಆಗ್ಬೋದು ಸರ್?
ಈಗ ಕಂಪ್ನಿಗಳು
ಮಾಡ್ತಾರೆ, ಹೇಳಿದ್ದೀನಿ
ಯಾ ಸಮಸ್ಯೆ ಇದ್ರೆ ತಾನೇ ಬರೋದು,
ಈಗ ನಾನು ಹೇಳೋದು ಕೇಳ
ಹಾ
ಸಮಸ್ಯೆ ಇಲ್ಲ ಅಂದ್ರೆ ಯಾರು
ಕೃಷ್ಣ, ನಾನು ನೀವು ಪಂಚಾಯತಿಯಿಂದ ಲೈಸೆನ್ಸ್ ಕೊಡಬಾರ್ದು ಅಂತ ನೀವ್ ಹೇಳ್ತೀರ. ಡಿ ಸಿ ಕೊಟ್ಟಿರ್ತಾನೆ, ತಹಸೀಲ್ದಾರ್ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟು ಎಲ್ಲರೂ ಕೊಟ್ಟಿದ್ದಾದ್ಮೇಲೆ ಇವ್ರು ಕೊಡಿಲ್ಲ ಅಂದ್ಮೇಲೆ
ಬಿ ಎಂ ಆರ್ ಅಪ್ರೂವಲ್ ಆಗಿರುತ್ತೆ, ಬರುತ್ತಪ್ಪ, ಬಿ ಎಂ ಆರ್ ಅಪ್ರೂವಲ್ ಆಗಿ ಬರುತ್ತೆ.
ಹೋಗ್ತಾರೆ ಅವ್ರು. ಆಮೇಲೆ ಸರ್ ಎಲ್ಲಾ ರೆಕಾರ್ಡ್ ನಾನು ಕರೆಕ್ಟಾಗಿ ಇಟ್ಕೊಂಡು ಪಂಚಾಯತಿ ಅವ್ರು ಕೊಡ್ತಾ ಇಲ್ಲ, ಪಂಚಾಯತಿ ಅವರು ಬೇರೆ
ಎಲ್ಲ ಅಪ್ರೂವ್ ಮಾಡ್ತಾರೆ.
ಹಾ, ಅಪ್ರೂವಲ್ ಆಗಿ ಬಂದಿರುತ್ತೆ.
ರೂಟಲ್ಲಿ ಅವ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ.
ಹೌದೌದು.
ಸರ್, ಅವ್ರು ಲಾಸ್ಟ್ ಟೈಮ್
ಇಲ್ಲಿ ಸಮಸ್ಯೆ ಇರೋದ್ರಿಂದ ನಾವು ಲೈಸೆನ್ಸ್ ಕೊಟ್ಟಿರ್ಲಿಲ್ಲ. ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದೆ.
ಅದನ್ನ ಕೇಳೋಣ, ಪ್ರಿಫರೆನ್ಸ್ ಕೇಳೋಣ.
ಇದನ್ನ ಮಾಡೋಣ. ಈಗ ಲೇಬರ್ನ ಯಾಕೆ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಹೇಳ್ತಾ ಇದೀವಿ
ಇವಾಗ
ಅಲ್ಲಲ್ಲ, ಪಬ್ಲಿಕ್ಗೆ ಇದರಿಂದ ತೊಂದರೆ ಆಗಂಗಿದ್ರೆ ಅದು ಏನದೆ ಅದು ವ್ಯವಸ್ಥೆ ಮಾಡ್ತಾರೆ,
ನಾನು ಅಷ್ಟೇ. ಮಾಡೋಣ.
ಸರ್ ಇವಾಗ ಲಾಸ್ಟ್ ಟೈಮ್ ಸರ್ ಮಾತಾಡಿದ್ರು ಬಂದಿಲ್ಲ, ನಾವು ಮುನ್ಸ್ಮಾರ ಕಂಪ್ನಿ ಮುಚ್ಬೋದು ಅಂತ, ಮುಚ್ಲಿ
ಅರ್ಥ ಆಯ್ತಾ?
ಹೌದು ಹೌದು, ಮಾಡ್ತೀವಿ.
ಬಿಡಿ. ಹ್ಞೂ
ಕಾನೂನು ರೀತಿಯಾಗಿ ಅದೇ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು.
ಯಾಕಂದ್ರೆ ಕಾನೂನು ಇವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು, ಮಾಡ್ತೀವಿ. ಅದು ಮಾಡಿಲ್ಲ, ನಾವು ಹೇಳಿದ್ದೆಲ್ಲ ಮಾಡಿಲ್ಲ ಅಂದ್ರೆ
ಇವಾಗ ಸಾರ್ ಮಾತಾಡಿದ್ರೆ ಅದು ಮುಚ್ಚ ಆಗ್ಲಿ ಬಿಡಿ, ಆ ಕೆಲಸ ಆಗ್ಲಿ.
ಇಲ್ಲ ಇವಾಗ ಅಂದ್ರೆ ನೆಕ್ಸ್ಟ್
ಆಯ್ತು ಸರ್, ಸಾರ್ ಬಾ, ಐದು ತಿಂಗಳಾಯ್ತು
ಏ ಹಂಗಂತಲ್ಲ,
ಇರ್ಲಿ.
ಕೆಲಸ ಕೊಡ್ಬೇಕು, ಕನ್ನಡ ಮಾತಾಡೋಕೆ ಎಲ್ಲರೂ ಕೆಲಸ ಕೊಡ್ಬೇಕು, ಎಲ್ಲ ಲೋಕಲ್ ಇರ್ಬೇಕು ಇಲ್ಲಿ.
ಇವಾಗ ಸಾರ್ ಆದೇಶ ಕಂಪನಿ.
ಇವಾಗ ಒಂದ್ ನಿಮಿಷ ಇರು, ಅದಕ್ಕೆ ನೀವು ಕೊಡಿಲ್ಲ ಅಂದ್ರೆ ಅವೇ ಪೊಲೀಸ್ ಫೋನ್ ಮಾಡ್ಬಿಟ್ರೆ ಅರ್ಥ ಏನು?
ಹಾ
ಅವೆಲ್ಲ ದೌರ್ಜನ್ಯ ಮಾಡ್ಬಾರ್ದು ನೀವು.
ಸರ್, ಗಂಗಾಪುರ, ದೇವರಹಳ್ಳಿ, ವೆಂಕಟಾಪುರ ಯಾವ್ದೇ ಸಾಮಾನು ಪರ್ಮಿಷನ್ ಕೊಡಬಾರ್ದು, ಯಾವ್ದೇ ಕಂಪ್ನಿಗಳು.
ಪೊಲೀಸ್ ಇನ್ಫಾರ್ಮ್ ಮಾಡೋದು ಅವೆಲ್ಲನ. ಹಾ,
ನಾವ್ ಹೇಳಕ್ಕಾಗಲ್ಲ. ಸರ್ಕಾರ ಉದ್ಯೋಗ ಸಿಕ್ಕಲಿ ಅನ್ನೋ ಉದ್ದೇಶದಿಂದ
ಇವಾಗ ಒಂದಿನ ಟೈಮ್ ತಗೊಂಡು ನೀವು ಬರ್ರಿ ಆಫೀಸ್.
ಕಂಪನಿಗೆ ಕೊಳಚೆ ನೀರನ್ನು ಆಚೆ ಬಿಡುತ್ತಿರುವ ಡಿಮಾರ್ಟ್ ಕಂಪನಿಗೆ, ಉದ್ಯೋಗ ಕನ್ನಡಿಗರಿಗೆ ಉದ್ಯೋಗ ನೀಡದಿರುವ ಡಿಮಾರ್ಟ್ ಕಂಪನಿಗೆ, ಕನ್ನಡಿಗರಿಗೆ ಉದ್ಯೋಗ ನೀಡದಿರುವ ಡಿಮಾರ್ಟ್ ಕಂಪನಿಗೆ, ಕನ್ನಡಿಗರಿಗೆ ಉದ್ಯೋಗ ನೀಡದಿರುವ ಡಿಮಾರ್ಟ್ ಕಂಪನಿಗೆ, ಕನ್ನಡ ವಿರೋಧ ಕಂಪನಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.